ನೋಡಿ, ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೀರು ದೋಸೆಗೆ ರೆಡಿ ಮಾಡಿ ನೀರು ದೋಸೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೊಸ ಕಲೆಕ್ಷನ್ ಮತ್ತೆ ಬಂದಿದೆ ಸೀರೆದು. ಇವತ್ತು ಹಾಗೆ ಇಟ್ಟು ನಿಮಗೆ ತೋರಿಸಿದ್ದೇನೆ. ನಾಳೆ ನಿಮಗೆ ಓಪನ್ ಮಾಡಿ ಕೂಡ ಇದನ್ನು ಸೀರೆಗಳನ್ನು ತೋರಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನನಗೆ ಕಾಲ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ, ಹೇಗಿದೆ ಅಂಥೇಳಿ. ಮತ್ತು ಯಾರಿಗೆಲ್ಲ ಬೇಕಂಥೇಳಿ ಫೋನ್ ನಂಬರ್ ಹಾಕಿದ್ದೀನಿ, DM ಕೂಡ ಮಾಡ್ಬೋದು, ಇಲ್ಲ ವಾಟ್ಸಪ್ಪಲ್ಲಿ ಕಾಲ್ ಮಾಡ್ಬೋದು, ಮಾತಾಡ್ಬೋದು ಸ್ನೇಹಿತರೆ. ಇವತ್ತು ಹೊಸ ಕಲೆಕ್ಷನ್ ಮತ್ತೆ ತರಿಸಿದ್ದೇನೆ ನಾನು, ತುಂಬ ಚೆನ್ನಾಗಿದೆ. ಅದೇ ಕಲೆಕ್ಷನ್ನ ವಾಪಸ್ ರಿಪೀಟ್ ತರಿಸಿದ್ದೇನೆ. ಯಾವುದು ಸೇಲ್ ಆಗ್ತಿದೆ ಅದನ್ನು ತರಿಸ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡೋಣ ಬನ್ನಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ಸಹ ಚೆನ್ನಾಗಿದ್ದೀನಿ ನೋಡಿ. ಬನ್ನಿ, ಈಗ ಬೆಳಗ್ಗೆ ಇದು ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ನೀರು ದೋಸೆ ಮಾಡಲಿಕ್ಕೆ ಕಾಯಿನ ಒಡೆದಿಟ್ಕೊಂಡಿದ್ದೇನೆ. ಈಗ ತುರ್ಕೋಬೇಕು. ಇಲ್ಲಿ ಚಹಾ ರೆಡಿ ಇದೆ ನೋಡಿ. ನೈಟ್ ಅಕ್ಕಿ ನೆನೆ ಇಟ್ಟಿದ್ದೇನೆ. ಈಗ ಅದು ಮಿಕ್ಸಿಗೆ ಹಾಕ್ಕೋಬೇಕು. ಇದನ್ನೀಗ ಮೊದಲು ತುರ್ಕೋತೇನೆ ಸ್ನೇಹಿತರೆ. ಈಗ ಚಹಾ ಕುಡಿದು ನಂತರ ಮತ್ತು ಒಬ್ಬರ ಮನೆಗೆ ಹೋಗಿ ಬ್ಲೌಸ್ ಕೂಡ ತರಲಿಕ್ಕಿದೆ. ಹಾಗಾಗಿ ನೋಡಿ ಸ್ನೇಹಿತರೆ, ಆವಾಗಲೇ ನೀರು ದೋಸೆ ಮಾಡ್ತೇನೆ ಅಂಥೇಳಿ ತೋರಿಸಿದೆ. ಒಬ್ಬರು ಕಾಲ್ ಮಾಡಿದರು, ಬಟ್ಟೆ ಹೊಲಿಲಿಕ್ಕಿದೆ ಅಂತೆ, ತೊಗೊಂಡು ಹೋಗ್ಬೇಕಂತೆ. ನೋಡಿ, ಅವರಿಗೆ ಮನೆಗೆ ಬಂದು ಕೊಡ್ಲಿಕ್ಕೆ ಆಗೋದಿಲ್ಲಂತೆ. ಈಗ ಅಲ್ಲಿ ಹೋಗಿ ತರಬೇಕು ನಾನು. ಶ್ರೇಯಾ ಓದ್ತಾ ಇದ್ಲು, ನಾನು ಹೋಗಿ ಬಟ್ಟೆ ತೊಗೊಂಬರ್ತೀನಿ ಈಗ. ಇನ್ನು ಹೋಗಿ ನೀರು ದೋಸೆಗೆ ಕಾಯಿ ತುರಿಬೇಕು. ಹಾಗೆ ತೆಂಗಿನಕಾಯಿ ಒಡೆದಿಷ್ಟು ಬಂದೆ. ಯಜಮಾನ್ರು ಬರ್ತಾರೆ ಬೇಗ ತಿಂಡಿಗೆ, ಮತ್ತು ಅವ್ರಿಗೆ ಇವತ್ತು ಸಾಯಂಕಾಲ ಕೊಡಬೇಕಂತೆ ಹೇಳ್ತಾರೆ. ಅದಕ್ಕಾಗಿ ಹೋಗಿ ಬೇಗ ತೊಗೊಂಬರ್ತೀನಿ. ಏನಿದೆಯೋ ಗೊತ್ತಿಲ್ಲ, ಹೊಲಿಲಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ, ಏನಂತೇಳಿ ಗೊತ್ತಿಲ್ಲ, ನೋಡಬೇಕು ಸ್ನೇಹಿತರೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಇಲ್ಲಿ ಕಾಯಿ ತುರ್ಕೊಂಡೆ. ಇದಕ್ಕೆ ನೀರು ದೋಸೆಗೆ ವೈಟ್ ವೈಟನ್ನು ಮಾತ್ರ ಹಾಕಬೇಕು, ಫ್ರೆಶ್ ತೆಂಗಿನಕಾಯಿ. ಹಾಗೆ ಇದು ಈಗ ಮೊದಲಿಗೆ ಇದನ್ನು ಮಿಕ್ಸಿ ಮಾಡ್ಕೋತೇನೆ. ಈಗ ಮಿಕ್ಸಿ ಮಾಡ್ಕೊಂಡ ನಂತರ ಇದನ್ನು ಹಾಕಿ ಎಲ್ಲ ರುಬ್ಕೋತೇನೆ ಮೊದಲಿಗೆ. ಹಾಗೆ ಚಟ್ನಿ ನೋಡಿ ಲಾಸ್ಟಲ್ಲಿ ಬರುತ್ತಲ್ಲ, ಅದನ್ನು ಎತ್ತಿಟ್ಕೊಂಡಿದ್ದೇನೆ ಚಟ್ನಿಗೆ. ಚಟ್ನಿ ಮಾಡಲಿಕ್ಕೆ ಒಳ್ಳೆಯದಾಗುತ್ತೆ ಅದು. ಹಾಗಾಗಿ ಇದು ಈಗ ಬೇಗ ಬೇಗ ಇದನ್ನು ಮಾಡ್ಕೋತೇನೆ. ಬನ್ನಿ ಸ್ನೇಹಿತರೆ, ನೀರು ದೋಸೆ ರೆಡಿ ಆಗಾಕತ್ತಾವು ನೋಡಿ. ನೀರು ದೋಸೆ ನಾನು ಈಗ ಚಹಾ ಕುಡಿದೆ, ಆವಾಗಿಂದ ಹೇಳ್ತಾ ಇದ್ನಲ್ಲ, ಈಗ ಚಹಾ ಕುಡಿದೆ ನೋಡಿ. ಈಗ ಇಲ್ಲಿ ಹಾಕ್ತೇನೆ. ನಾನು ಆವಾಗಲೇ ರುಬ್ಬುವಾಗ ತೋರಿಸಿದೆ. ಯಜಮಾನ್ರು ತಿಂಡಿಗೆ ಬಂದಿದ್ದರು ಸ್ನೇಹಿತರೆ, ನಾನು ಬಟ್ಟೆ ತೊಗೊಂಬರುವಷ್ಟರಲ್ಲಿ. ಅದಕ್ಕಾಗಿ ಏನೂ ತೋರಿಸ್ಲಿಕ್ಕಾಗಲಿಲ್ಲ, ಸ್ವಲ್ಪ ರುಬ್ಬೋದು ಮಾತ್ರ ಹೇಳಿದೆ. ಇಲ್ಲಿ ಚಟ್ನಿ ಕೂಡ ರೆಡಿ ಆಯಿತು. ತಿಮಾರಿ ಚಟ್ನಿ ಮಾಡಿದೆ, ಒಂದೆಲ್ಗ ಸೊಪ್ಪಿಂದು. ಇಲ್ಲಿದೆ ನೋಡಿ.
ಚಟ್ನಿ, ಒಂದೆಲಗ ಸೊಪ್ಪಿಂದು ಚಟ್ನಿ ರೆಡಿಯಾಗಿದೆ. ಒಂದು ಗಿಡದ ಮೆಣಸಿನ್ಕಾಯಿ ಕೊಯ್ಕೊಂಬಂದೆ, ಇನ್ನೂ ಎರಡು ಗಿಡದ ಹಾಗೇ ಇದೆ, ಆಮೇಲೆ ಕೊಯ್ತೇನೆ ಅಂತ ಬಿಟ್ಟಿದ್ದೇನೆ ಸ್ನೇಹಿತರೆ. ಈಗ ಇಲ್ಲಿ ನೀರು ದೋಸೆ ರೆಡಿ ಆಗ್ತಾಯಿದೆ. ಇಲ್ಲಿ ನಮ್ಮ ಮೇಡಮ್ ಅವರು ತಿಂತಾ ಇದ್ದಾರೆ ನೋಡಿ ಅಲ್ವಾ? ಹೇಗಿದೆ? ಮಾತಾಡ್ತಾ ಇಲ್ಲ ಅವರು. ನೋಡಿ, ಇಲ್ಲಿ ನೀರು ದೋಸೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಯಜಮಾನರು ಬಂದರು, ತಿಂಡಿ ತಿನ್ನಲಿಲ್ಲ, ಹೋದರು, ಸಿಟ್ಟು ಮಾಡ್ಕೊಂಡು ಹೋಗಿದ್ದಾರೆ. ನಾನು ಅಲ್ಲಿ ಒಬ್ರದ್ದು ಬ್ಲೌಸ್ ಹೊಲಿಲಿಕ್ಕೆ ತರಲಿಕ್ಕೆ ಅಂತೇಳಿ ಹೋದೆ. ಅವರು ಒಂದು ಬ್ಲೌಸ್ ಅಂತ ಹೇಳಿದರು ನನಗೆ ಫೋನ್ ಮಾಡಿ, ಒಂದು ಬ್ಲೌಸ್ ಇದೆ ತೊಗೊಂಡೋಗಿ ಅಂಥೇಳಿ. ಹಾಗಾಗಿ ಒಂದು ಹೋಗಿ ಮೂರು ಆಯಿತು ಸ್ನೇಹಿತರೆ, ಮೂರು ಕೊಟ್ಟರು ಅವರು. ಅದನ್ನು ತೊಗೊಂಬರುವಾಗ ಸ್ವಲ್ಪ ಲೇಟ್ ಆಯಿತು ನನಗೆ. ಎಲ್ಲ ಕೇಳ್ಕೊಂಡು ಮುಗಿಸ್ಕೊಂಡು ತೊಗೊಂಬರ್ಬೇಕಲ್ಲ, ಅವ್ರ ಮನೆಗೆ ಹೋಗಿ ತರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಅದು ಯಜಮಾನ್ರಿಗೆ ತಿಂಡಿ ಲೇಟ್ ಆಯ್ತಲ್ಲ, ಕೋಪ ಮಾಡ್ಕೊಂಡು ಹೊರಟರು. ಮಾಡಿ ಕೊಡ್ತೇನೆ ನಿಲ್ಲಿ ನಿಲ್ಲಿ ಅಂತ ಹೇಳಿದರು ಕೂಡ ಹೊರಟರು ಸ್ನೇಹಿತರೆ. ಅವರಿಗೆ ಸಾಯಂಕಾಲ ಒಂದು ಡ್ರೆಸ್ ಬೇಕಾಗಿತ್ತು, ಅದಕ್ಕಾಗಿ ಡ್ರೆಸ್ಗೋಸ್ಕರ ಅವರು ಸಾಯಂಕಾಲನೇ ಬೇಗ ಬನ್ನಿ ಅಂತ ಇದ್ದರು. ಹೋಗಿ ತೊಗೊಂಬಂದೆ. ಅಷ್ಟರಲ್ಲಿ ಕೋಪ ಮಾಡ್ಕೊಂಡು ಹೋಗಿಬಿಟ್ರು ನೋಡಿ. ಆದರೆ ಮನೆಯಲ್ಲಿದ್ದು ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದರು ಗಂಡಸರಿಗೆ ಕಾಣೋದೇ ಇಲ್ಲ ಕೆಲಸ. ಎಷ್ಟೇ ಮಾಡಿದ್ರೂ ಕಾಣೋದೇ ಇಲ್ಲ ನೋಡಿ. ಅಂತ ಎಂತ ಮಾಡ್ಬೇಕು ಹೇಳಿ? ನೋಡ್ಲಿಕ್ಕೆ ಎಷ್ಟು ಸೈಲೆಂಟ್ ಇರ್ತಾರಲ್ಲ, ಅಷ್ಟು ವೈಲೆಂಟ್ ಇರ್ತಾರೆ ಸ್ನೇಹಿತರೆ ಅವರು. ಈಗ ತಿಂಡಿ ತಿಂದು ಹೊರಟರು. ಈಗ ಎಂತ ಮಾಡೋದು ನೋಡಿ, ತಿಂಡಿ ತಿನ್ನಲ್ದೇ ಹೋಗಿಬಿಟ್ರು. ಬೇಡ ನನಗೆ, ನೀನೇ ತಿನ್ನು ಅಂಥೇಳಿ. ಎಂತ ಮಾಡೋದು ಅಂತ ರೊಟ್ಟಿಗೆ ಸ್ನೇಹಿತರೆ. ಮತ್ತೆ ನಮ್ಮನ್ನೇ ಬೈತಾರೆ, ಮನೆಯಲ್ಲಿ ಏನು ಮಾಡ್ತೀರಿ ನೀವು, ಎಂತ ಮಾಡೋದು ಅಂತೇಳಿ. ಎಷ್ಟು ಬೈದರೂ ಬೈಸ್ಕೊಳ್ಳಬೇಕು. ಶ್ರೇಯಾ, ದೋಸೆ ಕೊಡ್ಲ? ನೋಡಿ, ಈಗ ದೋಸೆ ರೆಡಿ ಆಯಿತು ಸ್ನೇಹಿತರೆ. ಸಾಕಾಗ್ಬಿಟ್ಟಿದೆ ಈ ಜೀವನ, ಯಾಕಾದರೂ ಇದು ಅಂಥೇಳಿ ನಮಗೆ ಅಷ್ಟು ಬೇಜಾರಾಗಿಬಿಟ್ಟಿದೆ. ಈಗ ನಾವು ತಿನ್ಲಿಕ್ಕೆ ಹೋದ್ರೂ ಮನಸ್ಸು ಬರಲ್ಲ ತಿನ್ನಲಿಕ್ಕೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಒಂದೊಂದು ಸತಿ ನೋಡಿದರೆ. ಎಲ್ಲ ಜೀವನನೇ ಬೇಡ, ಸುಮ್ಮನೆ ಎಲ್ಲ ಬಿಟ್ಟು ಹೋಗ್ಬಿಡ್ಬೇಕು ಅಂತ ಅನಿಸ್ಬಿಡುತ್ತೆ. 5 ನಿಮಿಷ ಆಚೆ ಈಚೆ ಲೇಟ್ ಆದರೂ ನಡೆಯಲ್ಲ. ಯಾಕೆಂದ್ರೆ ನಾವು ಬೆಳಗ್ಗೆ ತಿಂಡಿ, ನಾನು ಒಂದೊಂದು ದಿನ ಮಧ್ಯಾಹ್ನ ಊಟ ತಿಂಡಿ ಎರಡು ಒಟ್ಟಿಗೆ ಮಾಡ್ತೇನೆ. ಅದನ್ನು ಯಾರೂ ಕೇಳಲ್ಲ. ಅಂದರೆ ನಾವು ಹೆಣ್ಮಕ್ಳು, ಗಂಡಸ್ರು ಏನೇ ಹೇಳಿದ್ರು ಕೇಳಬೇಕು ನೋಡಿ. ಗಂಡಸರಿಗೊಂದು ನ್ಯಾಯ, ಹೆಂಗಸರಿಗೊಂದು ನ್ಯಾಯ. ಈಗ ಇಬ್ಬರು ಗಂಡಸಾಗಲಿ ಹೆಂಗಸಾಗಲಿ ಸಮಾನವಾಗಿ ದುಡಿದ್ರೂ ಹೆಣ್ಣಿನ ಜೀವನ ಈ ಥರ ಇದೆ. ಏನು ಮಾಡ್ಲಿಕ್ಕೆ ಬರಲ್ಲ, ಬಂದದ್ದು ಅನ್ಭವಿಸ್ಕೊಂಡು ಹೋಗಬೇಕು ಅಷ್ಟೆ.
ಈಗ ದೋಸೆ ರೆಡಿ ಆಗಿದೆ, ಶ್ರೇಯನ್ಗೆ ಕೊಡ್ತೇನೆ ಸ್ನೇಹಿತರೆ. ಈಗ ನಾನು ಪಾತ್ರೆ ಉಂಟು, ಪಾತ್ರೆ ತೊಳೆದು ಬೇಗ ಬೇಗ ಅವ್ರ ಬಟ್ಟೆ ಇದೆ, ಬಟ್ಟೆ ಅಂದರೆ ಡ್ರೆಸ್ ಒಂದು ಹೊಲಿದು ಕೊಡ್ತೇನೆ ಇವತ್ತು. ನಾಳೆಯಿಂದ ಅವಕ್ಕೆ ಬ್ಲೌಸ್ಗಳಿಗೆ ಲೈನಿಂಗ್ ಎಲ್ಲ ತರಬೇಕು, ಹೋಗಿ ಪೇಟೆಗೆ ಹೋಗಿ ಲೈನಿಂಗ್ ತಂದು ಹೊಲಿಬೇಕು. ಸಾಯಂಕಾಲ ಅಥವಾ ನಾಳೆ ಶ್ರೇಯನ್ ಕರ್ಕೊಂಡು ಪೇಟೆಗೆ ಹೋಗಿ ತೊಗೊಂಬರ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ತುಂಬಾ ತೀಮಾರಿ ಸೊಪ್ಪಿದೆ. ಇದನ್ನ ಏನು ಮಾಡೋದು, ಇದರಲ್ಲಿ ಗುಳ್ಳ ಗಿಡಗಳದಾವು, ಇವನ್ನೆಲ್ಲ ಕಿತ್ತು ಬಿಸಾಕಿ ಈಗ ಇದರಲ್ಲಿ ಬೇರೆ ಗಿಡಗಳು ಹಚ್ಚಬೇಕು. ಯಪ್ಪ, ಎಷ್ಟು ಭಾರಾಗಿದೆ ಸ್ನೇಹಿತರೆ. ಇಲ್ಲಿ ಹಾಕಿಬಿಡ್ತೀನಿ. ಎದ್ರೆ ಸಸಿಗಳು ಕೂಡ ಇಲ್ಲೇ ಹೇಳ್ತವೆ. ಇವೆಲ್ಲ ಕಿತ್ತು ಬಿಡ್ತೀನಿ ಈಗ. ನೋಡಿ, ಇದ್ರನ್ನೆಲ್ಲ ಈಗ ತೆಗಿಬೇಕು. ಅಗದು ಇದನ್ನೆಲ್ಲ ಈಗ ಹೊರಗೆ ಹಾಕ್ತೀನಿ. ಮೊದಲು ಮಣ್ಣೆಲ್ಲ ತೆಗೆದು ಹೊರಗೆ ಹಾಕ್ಕೊಂಡ್ಬಿಡ್ತೀನಿ. ಪಾಟ್ ಒಳಗಡೆ ಮಣ್ಣೆಲ್ಲ ತೆಗೆದು ಇಲ್ಲಿ ಹಾಕಿದೆ. ಹಾಗೆ ತಿಮಾರಿ ಸಸಿ ಕೂಡ ಅಲ್ಲೇ ಬರ್ತವೆ ಸ್ನೇಹಿತರೆ. ನಾನಿಲ್ಲಿ ಇದು ಮೆಣಸಿನ ಸಸಿ ಇದ್ದಿದ್ದಾವೆ. ಈ ಸಸಿಗಳನ್ನೀಗ ಆ ಪಾಟಿಗೆ ಹಾಕಬೇಕು. ಅದಕ್ಕಾಗಿ ತೊಗೊಳಕ್ಕೆ ಅಂಥೇಳಿ ಬಂದೆ ನೋಡಿ. ಬ್ಯಾಡಗಿ ಮೆಣಸು ಅನ್ಕೋತೀನಿ, ಯಾವಂಥೇಳಿ ನನಗೂ ಇನ್ನೂ ಅಷ್ಟೊಂದು ಗೊತ್ತಿಲ್ಲ. ಯಾವಿದ್ರೂ ಪರವಾಗಿಲ್ಲ ಸ್ನೇಹಿತರೆ, ಹೌದಲ್ವ? ಹಚ್ಚದೆ ಸಸಿಗಳು ತುಂಬ ಚೆನ್ನಾಗಿದ್ದಾವು. ಅದಕ್ಕಾಗಿ ಇದರಲ್ಲಿ ದಾಳಂಬ್ರಿ ಸಸಿ ಕೂಡ ಇದ್ದವು ನೋಡಿ. ಇಲ್ಲೆಲ್ಲ ಯಾವ್ಯಾವುದೆಲ್ಲ ಎದ್ದಿದ್ದಾವೆ. ಟೋಟಲಾಗಿ ಅದರಲ್ಲಿ 3 ಸಸಿಗಳನ್ನೀಗ ಹಾಕ್ತೀನಿ ನಾನು. ಇದು ಯಾವುದು ಗೊತ್ತಿಲ್ಲ, ಕಾಟಿರ್ಬೋದು, ಬಿಸಾಕ್ತೀನಿ. ಈಗ ಇನ್ನೊಂದು ಸಸಿ ತೊಗೋತೀನಿ, ತೊಗೊಂಡು ಅದರೊಳಗಡೆ ಹಾಕ್ತೀನಿ ನಾನು. ನೋಡಿ, ಸಾಕು 3 ಸಸಿ ಎಷ್ಟು ಬರ್ತಾವೆ ನೋಡೋಣ. ನೋಡಿ, ಇಲ್ಲಿ ಈಗ ಮಣ್ಣು ಕೂಡ ತೊಗೊಂಬಂದೆ. ನೋಡಿ, ಈ ಥರ ಹಚ್ಚಬೇಕು. ನೆಲಕ್ಕೆ ಹಾಕಿದರೆ ಏನು ಗೊತ್ತಾ ಸ್ನೇಹಿತರೆ, ಇಲ್ಲಿ ಮಣ್ಣು ನಮ್ಮದು ತುಂಬಾ ಗಟ್ಟಿಯಾಗಿರೋದ್ರಿಂದ ಅದಕ್ಕಾಗಿ ನೆಲಕ್ಕೆ ಹಾಕ್ತಾಯಿಲ್ಲ. ತುಂಬ ಗಟ್ಟಿದೆ ನಮ್ಮದು. ವರ್ಷ ಹಾಕ್ತೇನೆ ನಾನು ನೆಲಕ್ಕೆ, ಆದರೆ ಅಷ್ಟೊಂದು ಚೆನ್ನಾಗಿ ಬರ್ತಾಯಿಲ್ಲ. ಹೋದ ವರ್ಷ ನೋಡಿ, ನನ್ನ ವಿಡಿಯೋದಲ್ಲಿದೆ, ಬೇಕಾದ್ರೆ ಚೆಕ್ ಮಾಡಿ. ತುಂಬ ಕಷ್ಟಪಟ್ಟು ನಾನು ಹಾಕಿದ್ದೆ, ನೆಲ ಅಗದು ಎಲ್ಲ ಮಾಡಿ ಎಷ್ಟು ಕಷ್ಟ ಆಗಿತ್ತು. ಒಂದು ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಅದಕ್ಕಾಗಿ ಈ ವರ್ಷ ಈ ಥರ ಹಾಕ್ತಾಯಿದ್ದೀನಿ. ಕೆಳಗಡೆ ಗೊಬ್ಬರ ಅದು ಹಾಕಬೇಕಂದ್ರೆ ಈಗ ಚಿಕ್ಕ ಚಿಕ್ಕ ಸಸಿ ಇರೋದ್ರಿಂದ ಮತ್ತೆ ಅವು ಪ್ರಾಬ್ಲಮ್ ಆಕ್ಕವು, ಬೇಡ ಅಂಥೇಳಿ ಈಗ ಇದನ್ನೊಂದೇ ಹಾಕ್ತಾಯಿದ್ದೀನಿ. ಇದ್ರ ಮಿಡ್ಲಲ್ಲಿ ಒಂದೀಗ ಮೆಣಸಿನ ಸಸಿ ಕೂಡ ಹಾಕ್ತೀನಿ. ನೋಡಿ, ಪುದೀನ ಕೂಡ ಚಿಗುರು ಬರ್ತಾ ಇದ್ದಾವೆ ಆಲ್ರೆಡಿ. ಒಂದು ಮೆಣಸಿನ ಸಸಿ ಅದರೊಳಗಡೆ ಕೂಡ ಒಂದು ಹಾಕಿಬಿಡ್ತೀನಿ, ಒಂದೇ ಒಂದು ಹಾಕ್ತೀನಿ.
ಇದೇ ಥರ ಚಿಕ್ಕ ಚಿಕ್ಕದಾಗಿ ನಮ್ಮ ಗಾರ್ಡಲ್ಲಿ ಏನಾದ್ರು ಗಾರ್ಡನಲ್ಲಿ ಈ ಥರ ಮಾಡ್ಕೊಂಡ್ರೆ ಖುಷಿಯಾಗುತ್ತೆ. ಒಂದು ಸಸಿ ಹಾಕಿದ್ದೀನಿ, ಇವಕ್ಕೆಲ್ಲ ಈಗ ನೀರು ಹಾಕಬೇಕು. ಹಾಗೆ ಇಲ್ಲಿ ಇನ್ನೊಂದಿದೆ, ಇದನ್ನು ಕೂಡ ತೆಗೆದುಬಿಡ್ತೀನಿ, ಏನೂ ಪ್ರಯೋಜನ ಇಲ್ಲ. ಇದು ಒಂದು ತೆಗಿತೇನೆ ಈಗ, ಪಾಟು ಕಿತ್ತು ತೆಗೆದುಬಿಡ್ತೀನಿ. ಇದು ನೋಡಿ, ಏನೂ ಉಪಯೋಗ ಇಲ್ಲ ನೋಡಿ. ಇಲ್ಲಿಯೂ ಮಣ್ಣು ತೆಗೆದು 3 ಸಸಿ ಹಾಕಿದ್ದೀನಿ. ಈಗ ನೀರು ಬಿಡಬೇಕು ಎರಡಕ್ಕೂ. ಇನ್ನೊಂದು ಸ್ವಲ್ಪ ಪಾಟ್ ಹುಡುಕಾಡ್ತೀನಿ. ಇನ್ನೂ ಸಸಿದ ಇದರಲ್ಲೇ ಬಿಟ್ಟರೆ ಎಲ್ಲ ಹಾಳಾಕ್ಕವು ಸ್ನೇಹಿತರೆ. ಈಗ ನೀರಿದೆಯಾ ಹೋಗಿದೆ ನೋಡ್ತೀನಿ, ನೀರು ಬಿಡ್ತೀನಿ. ಮೇನಾಗಿ ತೆಂಗಿನ ಸಸಿ ನೋಡಿ ಯಾವ ಥರ ಆಗಿದೆ. ಇದನ್ನು ಬೇರೆ ಕಡೆ ಇಡಬೇಕು. ನೀರಿದೆ ಏನು ಮಾಡಿದೆ ನೋಡ್ತೇನೆ. ಹಾಗೆ ನಮ್ಮ ಅಕ್ಕ ಚಹಾ ಮಾಡಿಟ್ಟಿದ್ದಾಳೆ ನೋಡಿ ಇಲ್ಲಿ, ಅವರು ಅಲ್ಲಿ ಕುಡಿತಾ ಇದ್ದಾರೆ ಸ್ನೇಹಿತರೆ. ಚಹಾ ಕೂಡ ರೆಡಿಗಿದೆ. ಬೆಳಗ್ಗೆಯಿಂದ ಏನು ನಾನು ಬ್ಲೌಸ್ ಹೊಲ್ದಿದ್ನೆಲ್ಲ ಕೊಟ್ಟು ಬರಬೇಕು ಹೋಗಿ. ಸೀರೆಗಳು ಇಷ್ಟು ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಚೆನ್ನಾಗಿದಾವೆ, ಕಲರ್ ಅಂತೂ ಮಸ್ತಾಗಿದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕಂಥೇಳಿ ನೋಡ್ಕೊಳ್ಳಿ, ಯಾಕಂದರೆ ನಾನು ಬಿಚ್ಚಿ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪಲ್ಲು ಬಂದು ಇದೇ ಇದೆ, ಮತ್ತು ಸೆರಗು ಬಂದು ಇದು ಬ್ಲೌಸ್ ಬಂದು ಈ ಥರ ಪ್ಲೇನಲ್ಲಿ ಬರುತ್ತೆ ಇದಕ್ಕೆ. ಇಲ್ಲಿಗೆ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದರದ್ದು ಬಂದು ನೋಡಿ ಈ ಥರ ಇದೆ. ನಿಮಗೆ ಯಾವ ಬೇಕಂಥೇಳಿ ಕಮೆಂಟ್ ಮಾಡಿ, ನಾನು ನಂಬರ್ ಕೊಟ್ಟಿರ್ತೀನಿ ಮೊಬೈಲಲ್ಲಿ, ಅದರಲ್ಲಿ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಮಾತ್ರ ಸಾಫ್ಟ್ ಆಗಿದಾವು, ತುಂಬ ಗಟ್ಟಿ ಅಂತೇನಿಲ್ಲ, ನಿಮಗೆ ಕಾಣ್ತಿರ್ಬೋದು, ನೋಡುವಾಗಲೇ ಗೊತ್ತಾಗ್ತದೆ. ಕಲರ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ. ಕ್ವಾಲಿಟಿ ಅಂತೂ ನಂಬರ್ 1 ಅಂತಲೇ ಹೇಳ್ಬೋದು, ಕ್ವಾಲಿಟಿನೂ ಚೆನ್ನಾಗಿದಾವು. ಹಾಗಾಗಿ ನೋಡಿ ಈ ಥರ ಇವು 4 ಕಲರ್ದವು ಸ್ನೇಹಿತರೆ ನಿಮಗೆ. ಮತ್ತು ರೆಡಿ ಇದಕ್ಕೆ ಕುಚ್ಚು ಕೂಡ ಬಂದಿದ್ದಾವೆ, ರೆಡಿನೇ ಬಂದಿದ್ದಾವೆ ಕುಚ್ಚು, ಹಾಕುವಂಥ ಅವಶ್ಯಕತೆ ಏನಿಲ್ಲ. ಮತ್ತು ಸ್ವಲ್ಪ ಇದು ನೋಡಿ, ಇದು ಸೆರಗ ಹತ್ರ ಈ ಥರ ಟಿಕ್ಲಿ ವರ್ಕ್ ಬಂದಿದೆ. ಇದು ಹೋಗಲ್ಲ, ಇದು ಟಿಕ್ಲಿ ಯಾವ ಕಾರಣಕ್ಕೂ ಹೋಗಲ್ಲ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ನಮಗೆ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ ಕೂಡ ಮಾಡಿ ಮೆಸೇಜು. ಇಷ್ಟ ಆದರೆ ನಾನು ಒಂದೊಂದೇ ಪೀಸ್ ಕೂಡ ಹಾಕ್ತೇನೆ, ನಿಮಗೆ ಯಾವುದೆಲ್ಲ ಬೇಕಂಥೇಳಿ ನೋಡ್ಕೊಳ್ಳಿ, ನೀಟಾಗಿ ಕೂಡ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದ್ದಾವು. ನೋಡಿ ಈ ಥರ ಇದೆ. ಪಲ್ಲು ಬಂದು ಇದೆ ಅಂತ ಆವಾಗಲೇ ಹೇಳಿದ್ದೀನಿ, ಪಲ್ಲು ಇದೆ. ಬ್ಲೌಸ್ ಮಾತ್ರ ಈ ಥರ ಬರುತ್ತೆ ಪ್ಲೇನಲ್ಲಿ. ಬ್ಲೌಸ್ ಇಲ್ಲಿದೆ ನೋಡಿ, ನಿಮಗೆ ಗೊತ್ತಾಕಿರ್ಬೋದು. ಇಲ್ಲಿದೆ ನೋಡಿ ಬ್ಲೌಸ್ ಕಾಣುತ್ತಾ, ಈ ಥರ ಇದೆ ಬ್ಲೌಸು ಮಾತ್ರ ಸ್ಮೂತಾಗಿ ಚೆನ್ನಾಗಿದ್ದಾವೆ ಎಲ್ಲ ಸೀರೆ. ಒಂದಕ್ಕಿಂತ ಒಂದು ಕಲರ್ ಕೂಡ ಚೆನ್ನಾಗಿದಾವೆ, ಕ್ವಾಲಿಟಿ ಕೂಡ ಚೆನ್ನಾಗಿದಾವೆ. ನಿಮ್ಮ ಮನೆಗೆ ತಲುಪುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಸ್ನೇಹಿತರೆ. ಆಲ್ ಇಂಡಿಯಾ ಕೊರಿಯರ್ ಮಾಡಿ ಕಳಿಸ್ತೇವೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ.
ಸೀರೆ ಕಾಯಿನ್ ಸ್ಟಾರ್ ಇವು. ಸೀರೆ ಹೆಸರು ಬಂದು ಕಾಯಿನ್ ಸ್ಟಾರ್ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮತ್ತು ಸ್ಮೂತಾಗೇ ಇದ್ದಾವೆ, ಮಸ್ತಾಗಿದ್ದಾವೆ. ಬಾರ್ಡ್ರ್ ಇದು ಬಂದು ಪಲ್ಲು ಬಂದು ಇದೇ ಥರ ಬರುತ್ತೆ ನಿಮಗೆ. ಪಲ್ಲು ನೋಡಿ ಇಲ್ಲಿದೆ. ಒಂದು ಫೋಟೋ ತೋರಿಸ್ತಾ ಇದ್ದೀನಿ. ಈ ಪಿಂಕ್ ಕಲರ್ ಸಾಡಿ ಫೋಟೋ ಇದು ಬಂದು. ಎಲ್ಲ ಸಾಡಿದು ಫೋಟೋ ಇದೆ ನನ್ನ ಹತ್ರ, ಹಾಗಾಗಿ ಎಲ್ಲ ಸಾಡಿ ಫೋಟೋಗಳು ಕೂಡ ಇದೆ. ಯಾರು ಸೀರೆ ತೆಗೆದ್ರಲ್ಲ ಅದು ಫೋಟೋ ಕೂಡ ಬರುತ್ತೆ. ಬ್ಲೌಸ್ ಬಂದು ಪ್ಲೇನ್ ಬಂದಿದೆ. ಬ್ಲೌಸ್ ನಿಮಗೆ ಕಾಣ್ತಿರ್ಬೋದು, ಪ್ಲೇನ್ ಇದೆ, ಬಾರ್ಡ್ರ್ ಬಂದಿದೆ. ಹಾಗೆ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಲ್ಲ, ಮತ್ತು ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ ಸ್ನೇಹಿತರೆ. ನಿಮಗೆ ಯಾರಿಗೆಲ್ಲ ಬೇಕು ಅಂಥೇಳಿ ನನ್ನ ನಂಬರಿಗೆ ಕಮೆಂಟ್ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಮಾತ್ರ. ಎಲ್ಲ ಸೀರೆದ್ದು ನನ್ನ ಹತ್ರ ಬಾರ್ಡ್ರ್ಗಳು ಅದಾವು, ಈ ಫೋಟೋಸ್ ಅದಾವೆ, ಬಾರ್ಡ್ರಲ್ಲ ಫೋಟೋಸ್ ನೋಡಿ. ಈ ಸೀರೆದು ಬ್ಲೂ ಸೀರೆದು ಇದೆ, ಹಾಗೆ ಮತ್ತು ಗ್ರೀನ್ ಸೀರೆದು ಕೂಡ ಇದೆ ನೋಡಿ. ಇಲ್ಲಿ ಗ್ರೀನ್ ಸೀರೆ ಇದೆ. ಸ್ನೇಹಿತರೆ, ನವರಾತ್ರಿ ಸ್ಟಾರ್ಟ್ ಆಯಿತು. ನವರಾತ್ರಿಗೆ ಯಾವ್ಯಾವ ಕಲರ್ ಬೇಕಂತೇಳಿ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಕಲರ್ಗಳ ಇದೆ. ರಾಣಿ ಕಲರ್ ನೋಡಿ, ಈ ಥರ ಪಲ್ಲು ಬಂದಿದೆ, ಗ್ರ್ಯಾಂಡಾಗಿ ಇದೆ ಪಲ್ಲು ನೋಡಿ. ಬ್ಲ್ಯಾಕ್, ಬ್ಲೂ, ಯೆಲ್ಲೋ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಪಿಂಕು ಹಾಗೆ ಗ್ರೀನು ನೋಡಿ. ಈಗ ನವರಾತ್ರಿ ಇರೋದ್ರಿಂದ ನಿಮಗೆ ಯಾವುದೆಲ್ಲ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಹತ್ರ ಸ್ಟಾಕ್ ಇರೋದು ಇಷ್ಟೇ ಇದೆ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನೋಡಿ ಸ್ನೇಹಿತರೆ, ಸೀರೆ ಇದು ನಾನು ತರಿಸಿರೋದು ಟೋಟಲ್ 5 ಸೀರೆ ತರಿಸಿದೆ. ಇದರಲ್ಲಿ 2 ಸೀರೆ ಸೇಲ್ ಆಗಿದೆ. ಬಂದ ತಕ್ಷಣ ತುಂಬ ಅಂದರೆ ಸ್ಮೂತ್ ನೋಡಿ, ನಿಮಗೆ ಗೊತ್ತಾಗ್ಬೋದು ನಾವು ಹೇಗೆ ರೊಟ್ಟಿ ಚಪಾತಿ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಅಷ್ಟು ಸ್ಮೂತು. ಮೈ ಮೇಲೆ ಉಟ್ಕೊಂಡು ಉಟ್ಕೊಳ್ಳೋದಾಗೆ ತುಂಬಾ ಚೆನ್ನಾಗಿದೆ. ಗೊಂಡೆ ಬಂದು ನೋಡಿ ರೆಡಿ ಬಂದಿದ್ದಾವೆ ಗೊಂಡೆಗಳು ಸಹ. ಮತ್ತು ಸೆರಗ್ ಇದು ಪಲ್ಲು ಬಂದು ಇದೆ ನೋಡಿ, ಪಲ್ಲು ಕಾಣ್ತಿರೋದು ಕೂಡ ಇದೆ. ಇಲ್ಲಿ ಗೊಂಡೆ ಇದೆ, ನಿಮಗೆ ಕಾಣ್ತಿರ್ಬೋದು. ಗೊಂಡೆ ಕೂಡ ರೆಡಿ ಬಂದಿದೆ. ಬ್ಲೌಸ್ ಬಂದು ಸೇಮ್ ಬರುತ್ತೆ, ಇದೇ ಥರ ಚೆನ್ನಾಗಿದೆ. ಸೀರೆಗಳ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಯಾರಿಗೆಲ್ಲ ಬೇಕು ಅಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನಿಮ್ಮ ಮನೆಗೆ ಬಂದು ತಲುಪುತ್ತೆ 3ರಿಂದ 4 ದಿನದ ಒಳಗಡೆ. ನನ್ನ ಹತ್ರ ಇನ್ನೂ ಸ್ಟಾಕ್ ನೋಡಿ, ಇಲ್ಲೆಲ್ಲ ಎಷ್ಟು ಇಟ್ಕೊಂಡು ಕೂತಿದ್ದೇನೆ, ಇಲ್ಲಿ ಇಟ್ಟಿದ್ದೇನೆ, ಇಷ್ಟೊಂದು ಸ್ಟಾಕ್ ಇದೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಅಂಥೇಳಿ. ನಾನು ಒಂದೊಂದೇ ಪ್ಯಾಟ್ರನ್ ಸೀರೆಗಳದ್ದು ಹಾಕ್ತಾಯಿದ್ದೀನಿ ಈಗ, ಅದಕ್ಕಾಗಿ. ನೋಡಿ ಸೀರೆ ನೋಡಿ, ಇವು ದೀಪಿಕಾ ಸಿಲ್ಕ್ ಅಂದರೆ ಪುರೋಹಿತ್ ಅಂತೇಳಿ ದೀಪಿಕಾ ಸಾಡಿ. ತುಂಬ ಅಂದರೆ ತುಂಬ ಕ್ವಾಲಿಟಿ ಮಸ್ತಾಗಿದೆ ಸ್ನೇಹಿತರೆ. ಇವು ಗೊತ್ತಾಗ್ತಿರ್ಬೋದು ನಿಮಗೆ ನೋಡಿ. ಪಲ್ಲು ಬಂದು ಈ ಥರ ಬಂದಿದೆ ಪಲ್ಲು, ಮತ್ತು ಪ್ಲೇನಲ್ಲಿ ಬ್ಲೌಸ್ ಬಂದಿದೆ ಈ ಥರ ಬಾರ್ಡ್ರ್ ಥರ.
ತುಂಬ ಅಂದರೆ ತುಂಬ ಸ್ಮೂತಾಗಿ ಚೆನ್ನಾಗಿದ್ದಾವೆ ಮಾತ್ರ. ಯಾರಿಗೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಹತ್ರ ಉಳಿದಿರೋದು ಕಲೆಕ್ಷನ್ ಬಂದು ಇಷ್ಟೇ ಇದೆ. ಇದರಲ್ಲಿ 6 ಸಾಡಿ ತರಿಸಿದೆ ನಾನು, 2 ಹೋಗಿದೆ, 4 ಇದೆ. ನಿಮಗೆ ಯಾರಿಗೆಲ್ಲ ಬೇಕಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಇದನ್ನು ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಸಂಜೆಗೆ ಏನಿಲ್ಲ, ಅನ್ನ ಸಾಂಬಾರು ಅಷ್ಟು ಮಾಡಿಬಿಟ್ಟೆ. ಬೆಳಗ್ಗೆ ನೀರು ದೋಸೆ ಇತ್ತು, ಮಧ್ಯಾಹ್ನ ಕೂಡ ಅದನ್ನೇ ತಿಂದೀವಿ. ಹಾಗೆ ಇವತ್ತು ನನಗೆ ಡ್ರೆಸ್ ಬಂದಿತ್ತು ಹೊಲಿಲಿಕ್ಕೆ, ಚೂಡಿದಾರ್ ಏನೋ ಬಂತು, ಡ್ರೆಸ್ ಬಂದಿತ್ತು, ಹೊಲದೆ. ಅದೇ ಇಲ್ಲೆಲ್ಲ ಬೆನ್ನು ಬಂದಿದೆ, ಅದನ್ನು ಹೊಲಿದು ಸಾಯಂಕಾಲ ಕೊಟ್ಟು ಬಂದೆ. ಹಾಗೆ ಇಲ್ಲಿ ಕರಿಬೇವು, ಇದು ಕಾಯಿಮೆಣಸು ಗಿಡ ಕೂಡ ಸ್ವಲ್ಪ ನಟ್ಟೆ. ರಾತ್ರಿ ಕೂಡ ಸ್ವಲ್ಪ ಅನ್ನ ಸಾಂಬಾರು ಮಾಡಿದ್ವಿ, ಏನು ಜಾಸ್ತಿ ಮಾಡಲಿಲ್ಲ. ಹಾಗಾಗಿ ಊಟ ಆಯಿತು ನೋಡಿ. ಈಗ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಸ್ನೇಹಿತರೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದೇನೋ ಸೀರೆಗಳು ರಿಪೀಟ್ ಬಂದಿದ್ದಾವೆ, ವಿಡಿಯೋ ಹಾಕಿದ್ದೀನಿ ನೋಡಿ. ಈಗ ಯಾವ ಸೇಲ್ ಆಗ್ತಾಯಿದ್ದಾವೆ ಅದನ್ನು ತರಿಸ್ತಾ ಇದ್ದೀನಿ ವಾಪಸ್ ವಾಪಸ್ಸು. ನಿಮಗೆ ಅನ್ನಿಸ್ಬೋದು ಏನು ಆನ್ಲೈನಲ್ಲಿ ಸೇಲ್ ಆಗೋದು ವಿಡಿಯೋ ಹಾಕ್ತಾ ಇಲ್ಲ ಅಂತ. ಹೌದು ಸ್ನೇಹಿತರೆ, ಮೊನ್ನೆ 5 ಹೋದು ಅಂತ ಹೇಳಿದ್ನಲ್ಲ ಆನ್ಲೈನಲ್ಲಿ ಜಮಖಂಡಿಗೆ 5 ಸೀರೆ ಒಬ್ಬರೇ ಬುಕ್ ಮಾಡ್ಕೊಂಡದ್ದು. ಆವತ್ತು 5 ಸೀರೆ ಕಳಿಸಿದ್ದೀನಿ ಜಮಖಂಡಿಗೆ. ಈಗ ಕಳಿಸ್ಬೇಕು ನನಗೆ ಮಹಾರಾಷ್ಟ್ರಕ್ಕೆ. ಅವರು 2 ವಾರದಿಂದ ಆಯಿತು ಬುಕ್, 2 ದಿನಕ್ಕೊಂದು 2 ದಿನಕ್ಕೊಂದು ಇದು ಹೀಗೆ ಮಾಡ್ತಾಯಿದ್ದಾರೆ. ಅವ್ರು ಒಟ್ಟಿಗೆ ಇಡಕ್ಕೆ ಅಂತ ಹೇಳ್ತಾ ಇದ್ದಾರೆ. ಟೋಟಲಾಗಿ ಎಷ್ಟು ಸೀರೆ, 3 4 5 6 7 7 ಸೀರೆ ಮಾಡ್ಕೊಂಡಿದ್ದಾರೆ ಮಹಾರಾಷ್ಟ್ರಕ್ಕೆ. ಅದು ಇನ್ನೂ ನಾನು ಬುಕ್ ಮಾಡಿಲ್ಲ. ಇನ್ನೂ ನನಗೆ ಆಲ್ರೆಡಿ 4 ಸೀರೆಗಳು ಬರಬೇಕು, 3 ಸೀರೆ ಬಂದಿದೆ. ಅದಕ್ಕಾಗಿ ಅವರಿಗೀಗ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕಳಿಸ್ಬೇಕಾಗತ್ತೆ, ನಮಗಿಷ್ಟ ಆದದ್ದು ಕಳಿಸ್ಲಿಕ್ಕಾಗಲ್ಲ. ಅದಕ್ಕಾಗಿ ಈಗ ಅವರಿಗೆ ಕಳಿಸ್ಬೇಕು. ಆವಾಗ ವಿಡಿಯೋ ಮಾಡ್ತೀನಿ. ಈಗ ಬತ್ತಿನ ಮತ್ತೆ ರಿಪೀಟ್, ಇವತ್ತು ರಿಪೀಟ್ ಹಾಕ್ಸಿದ್ದೀನಿ, ಸ್ವಲ್ಪ ಹಾಕ್ಸಿರೋದು ಇವತ್ತು ಮತ್ತೆ ಬಂದಿದೆ, ಅದನ್ನು ವಿಡಿಯೋ ಮಾಡಿದ್ದೇನೆ. ನನಗೆ ಮೊನ್ನೆ ತರಲಿಕ್ಕೆ ಹೋದಾಗ ವಿಡಿಯೋ ಮಾಡಿದ್ದೆ, ನಮ್ಮ ಯಜಮಾನ್ರಿದ್ದರು ಅವತ್ತು, ಸ್ವಲ್ಪ ಅವ್ರದ್ದು ವಿಡಿಯೋ ಮಾಡಿದ್ದೆ. ಇವತ್ತು ನಾನೇ ಹೋಗಿದ್ನಲ್ಲ, ಮಾಡಲಿಲ್ಲ. ಮತ್ತು ಹಾಗೆ ಮೊಬೈಲಲ್ಲಿ ಚಾರ್ಜ್ ಕೂಡ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಮಾಡಲಿಕ್ಕೆಲ್ಲ ಮನೆಗೆ ಬಂದಮೇಲೆ ಎಲ್ಲ ಓಪನ್ ಮಾಡಿದ್ದೀನಿ ನೋಡಿ. ನಿಧಾನಕ್ಕೆ ಚೆನ್ನಾಗಿ ನಿಮಗೆ ಅದರಲ್ಲಿ ಯಾವುದು ಬೇಕು ಸ್ಕ್ರೀನ್ಶಾಟ್ ತೆಗೆದು ನಮಗೆ ಕಳಿಸಿ. ನಿಮ್ಗೆ ಇಷ್ಟ ಆದರೆ ಕಳಿಸಿ, ಇಲ್ಲ ಅಂದರೆ ಬಿಡಿ ಸ್ನೇಹಿತರೆ. ಹಾಗೆ ಇದರಲ್ಲಿ ಫೋನ್ ನಂಬರ್ ಕೂಡ ನಾನು ಹೇಳಿದ್ದೀನೋ ಇಲ್ಲೋ ನೆನಪಿಲ್ಲ, ಸಾಯಂಕಾಲ ಮಾಡಿದೆ, ಈಗ ಹೇಳ್ತಾ ಇದ್ದೀನಿ. 9916198372. ಇದಕ್ಕೆ ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ DM ಕೂಡ ಮಾಡ್ಬೋದು. ನಾನು ಅದರದ್ದು ರೇಟ್ ಹೇಳ್ತೇನೆ ನಿಮಗೆ. ಮತ್ತು ನೀವು 10 ಸೀರೆ ಮೇಲೆ ಏನಾದರೂ ತೊಗೊಂಡ್ರೆ ಕೊರಿಯರ್ ಚಾರ್ಜ್ ನನ್ನ ಕಡೆ ಇರುತ್ತೆ. ನೀವು 10 ಸೀರೆ ಒಳಗಡೆ ಏನಾದರೂ ತೊಗೊಂಡ್ರೆ ನಾ ಕೊರಿಯರ್ ಚಾರ್ಜ್ ನನ್ನ ಕಡೆ ಇರಲ್ಲ ಸ್ನೇಹಿತರೆ. ನಾನು ಈಗ ಪುಟ್ಟದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ನಿಮ್ಮಿಂದ ನನಗೆ ಹೆಲ್ಪಾಗಿ ಏನೋ ಒಂದು ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಆದರೆ ನಾನು ಖಂಡಿತವಾಗ್ಲೂ ನಿಮಗೆ ಫ್ರೀ ಶಿಪ್ಪಿಂಗ್ ಕೊಡ್ತೇನೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಇದರೊಟ್ಟಿಗೆ ನಾನು ನನ್ನ ಮಗಳು ಯೋಚನೆ ಮಾಡ್ತಾಯಿದ್ಲು, ಅಮ್ಮ ಇದ್ರೊಟ್ಟಿಗೆ ನಕ್ಲೆಸ್ ಸ್ವಲ್ಪ ಹಾಕ್ಸಮ್ಮ ಅಂತ ಇದ್ದಾಳೆ. ನಾ ಹಾಕಿಸ್ಬೇಕಾ ಬೇಡ ನೀವು ಹೇಳಿ ಸ್ನೇಹಿತರೆ. ಹಾಕ್ಸು ಅಂದರೆ ಹಾಕಿಸ್ತಾನೆ, ಇಲ್ಲ ಅಂದರೆ ಇಲ್ಲ ಅಲ್ವಾ ಸ್ನೇಹಿತರೆ? ಅದನ್ನೇ ಯೋಚನೆ ಮಾಡ್ತಾಯಿದ್ದೀವಿ ನಾವು ಕೂಡ. ಏನಾಗುತ್ತೆ ಅಂತ ಗೊತ್ತಿಲ್ಲ. ಈಗ ಮಾತ್ರ ಈ ಯೋಚನೆ ಮಾಡೋದ್ರಲ್ಲಿ ಇದ್ದೀವಿ ಇನ್ನು. ಹಾಗಾಗಿ ಇವತ್ತಿನ ಸೀರೆ ಇಷ್ಟಿದೆ ಕಲೆಕ್ಷನ್. ನಿಮ್ಗೆ ಯಾರಿಗೆಲ್ಲ ಬೇಕು ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.